ಸ್ನೇಹಿತರೆ, ಇದು ಪ್ಯೂರ್ ಚರ್ಮದ ಚಪ್ಪಲಿಗಳ ಬಗ್ಗೆ ಮಾಹಿತಿ. ಅಂದರೆ ಲೆದರ್ ಚಪ್ಪಲಿಗಳು. ಖಾದಿ ಗ್ರಾಮೋದ್ಯೋಗ ವತಿಯಿಂದ ಬೀದರ್ ಇವ್ರ ಕಡೆಯಿಂದ ಗಳು ಇವು. ಮುನ್ನೂರಿಂದ ಎರಡು ಸಾವಿರ ರೂಪಾಯಿ ಗಂಟ ಬೆಲೆ ಬಾಳುವ ಚಪ್ಪಲಿಗಳಿವೆ. ಇವ್ರ ಹತ್ರ ಬೂಟ್ಗಳಿವೆ ಮತ್ತು ಪರ್ಸ್ಗಳಿವೆ, ಬೆಲ್ಟ್ಗಳಿವೆ, ಬ್ಯಾಗ್ಗಳಿವೆ. ನೋಡಿ, ಎಲ್ಲ ಎಷ್ಟು ಸುಂದರವಾಗಿವೆ. ಬೇಕಾದರೆ ಕೊರಿಯರ್ ಮುಖಾಂತರ ತರಿಸ್ಕೊಳ್ಳಿ, ಬುಕ್ ಮಾಡಿ. ನೋಡಿ, ಅವ್ರ ನಂಬರು ಡಿಸ್ಪ್ಲೇ ಆಗ್ತಾ ಇದೆ. ಅವರು ಕೂಡ ಫೋನ್ ನಂಬರ್ ಹೇಳಿದ್ದಾರೆ, ಕಾಂಟ್ಯಾಕ್ಟ್ ಮಾಡಿ, ಬೇಕಾದರೆ ತರಿಸ್ಕೊಳ್ಳಿ. ಉತ್ತಮ ಗುಣಮಟ್ಟದ ಚಪ್ಪಲ್ಗಳು, ಶೂಗಳು, ವ್ಯಾನಿಟಿ ಬ್ಯಾಗ್ಗಳು, ಪರ್ಸ್ಗಳು ಮತ್ತು ಬೆಲ್ಟ್ಗಳು. ಇಂಥ ಸಣ್ಣ ಪುಟ್ಟ ಉದ್ಯೋಗಸ್ಥರನ್ನು ಪ್ರೋತ್ಸಾಹ ಮಾಡೋದ್ರ ಮುಖಾಂತರ, ಅವರ ಬೆಳೆಸೋದ್ರ ಮುಖಾಂತರ ಅವ್ರಿಗೆ ಸಹಾಯ ಆಗಲಿ ಅಂತ ಈ ವಿಡಿಯೋ ಮಾಡಿದ್ದೀನಿ. ನೋಡಿ, ಎಷ್ಟು ಚೆನ್ನಾಗಿವೆ, ತುಂಬಾ ಎಲ್ಲ ಚೆನ್ನಾಗಿವೆ. ಒಳ್ಳೆ ಕ್ವಾಲಿಟಿ ಇದ್ದು ನೋಡಿದ್ದೀವಿ ನಾವು ಅಲ್ಲಿ ವಿಡಿಯೋ ಮಾಡುವಾಗ, ಅದಕ್ಕೋಸ್ಕರ ವಿಡಿಯೋ ಮಾಡಿದ್ದೀನಿ. ಇಂಥ ಸಣ್ಣ ಪುಟ್ಟ ಉದ್ಯೋಗಸ್ಥರನ್ನ ಬೆಳೆಸಿ ಅಂತ ಹೇಳ್ತಾ ಬನ್ನಿ, ಅವರೇ ಮಾಹಿತಿ ಕೊಡ್ತಾರೆ ಸಂಪೂರ್ಣವಾಗಿ. ಏನು ಮಾಹಿತಿ ಕೊಡ್ತಾರೆ ನೋಡೋಣ. ಪೂರ್ತಿ ನೋಡಿ ವಿಡಿಯೋನ, ಚೆನ್ನಾಗಿದೆ. ವಿಡಿಯೋ ಇಷ್ಟ ಆದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಆಲ್ ಬಟನ್ ಪ್ರೆಸ್ ಮಾಡಿ ಅಂತ ಹೇಳ್ತಾ, ಆಲ್ ಬಟನ್ ಪ್ರೆಸ್ ಮಾಡೋದ್ರಿಂದ ನೋಟಿಫಿಕೇಷನ್ ಬರ್ತದೆ, ಫಸ್ಟು ವಿಡಿಯೋ ನೀವೇ ನೋಡ್ಬೋದು ಅಂತ ಹೇಳ್ತಾ ಬನ್ನಿ ವಿಡಿಯೋ ನೋಡೋಣ, ಏನು ಹೇಳ್ತಾರೆ ಅವರು. ಇವ್ರದ್ದೇ ಓನ್ ಪ್ರೊಡಕ್ಷನ್ ಇದೆಯಂತೆ, ಅದರಿಂದ ಫೋನ್ ಮಾಡಿ, ಕಾಂಟ್ಯಾಕ್ಟ್ ಮಾಡಿ, ಬುಕ್ ಮಾಡಿ ತರಿಸ್ಕೊಳ್ಳಿ ಅಂತ ಹೇಳ್ತಾ ಬನ್ನಿ ಕೇಳೋಣ.
ಬೀದರಿಂದ ಬಂದಿರೋದು ನಮ್ಮದು ಲೆದರ್ ಪ್ರಾಡಕ್ಟ್. ನಮ್ಮ ಖಾದಿ ಗ್ರಾಮ ಉದ್ಯೋಗದಿಂದ ಬೀದರಿಂದ ಬಂದಿರೋದು ಲೆದರ್ ಐಟಮ್ ನಮ್ಮದು. ಓನ್ಲಿ ಲೆದರ್ನಲ್ಲೇ ರೆಡಿ ಮಾಡೋದು almost. Leather shoe, sandal, slippers, belt, purse, wallets, bags ಎಲ್ಲ ಇದೆ. ಅದಕ್ಕೆ ಬಿಟ್ಟರೆ ಅರ್ಥೋಸಾಫ್ಟ್ ಅಂತ ಹಿಂಡೆ ನೋವು, ಮಂಡೆ ನೋವಿಗೆ, ಬಿ ಪಿ ಶುಗರ್ದವರಿಗೆ ಹೆಲ್ತ್ ಯೂಸ್ ಆಗೋ ಸ್ಲಿಪ್ಪರ್ಸ್ ಇದೆ. ಎಲ್ಲ ಥರದ್ದು ನಾವು ರೆಡಿ ಮಾಡ್ತೀವಿ. ಇದು ನಮ್ಮದೇ ಓನ್ ಪ್ರೊಡಕ್ಷನ್ ಇದೆ ಬೀದರ್ನಲ್ಲಿ.
ಇದು ಲೇಡೀಸ್ದ ಏನು ರೇಟ್ ಇದೆಲ್ಲ?
ಹಾಂ, ಇದು ಲೇಡೀಸ್ದು. ಇದು ಆರುನೂರ ಇಪ್ಪತ್ತೈದು ಇದೆ ಸರ್. ಡಿಸ್ಕೌಂಟ್ ಹೋಗಿ ಐದುನೂರು ರೂಪಾಯಿ ಕೊಡ್ತೀವಿ ಸರ್, ಟ್ವೆಂಟಿ ಪರ್ಸೆಂಟ್ ಇದೆ.
ಇದು ಜೆಂಟ್ಸ್ದು?
ಇವು ಜೆಂಟ್ಸ್ ಸರ್ ಏಳ್ನೂರ ಐವತ್ತು ರೂಪಾಯಿದ ಆರುನೂರು ರೂಪಾಯಿ ಕೊಡ್ತೀವಿ. ಅರ್ಥ ಲೆದ್ ಬ್ಯಾಗ್ ಸರ್ ಇದು ಡಿಸ್ಕೌಂಟ್ ಹೋಗಿ ಏಳ್ನೂರು ರೂಪಾಯಿ ಆಗುತ್ತೆ, ಪ್ಯೂರ್ ಲೆದರ್ದು.
ಅದು ಬ್ಯಾಕ್
ಅದು ಲ್ಯಾಪ್ಟಾಪ್ ಬ್ಯಾಗ್ ಎರಡು ಸಾವಿರದ ಎರಡು ನೂರು ರೂಪಾಯಿ ಆಗುತ್ತೆ ಡಿಸ್ಕೌಂಟ್ ಹೋಗಿ. ಅದು ಲ್ಯಾಪ್ಟಾಪ್ದು ಅದು ಎರಡು ಸಾವಿರ ಎರಡು ನೂರು ಆಗುತ್ತೆ. ಅದ್ರ ಪಕ್ಕದ ಟೂ ಡೇಸ್ ಟೂರಿಗೆ ಎರಡು ಬಟ್ಟೆ ಎಲ್ಲ ಎರಡು ದಿವ್ಸಕ್ಕೆ ಏನು ಬೇಕಾಗುತ್ತೆ ಅಷ್ಟು ಯೂಸ್ ಆಗುತ್ತೆ. ಅದು ಎರಡು ಸಾವಿರದ ಎಂಟುನೂರು ರೂಪಾಯಿ ಆಗುತ್ತೆ.
ಪರ್ಸು
ಇವು ಪರ್ಸ್ ಇದೆ, ಲೆದರ್ ಬೆಲ್ಟ್ ಪರ್ಸು, ಇದು ಮುನ್ನೂರು ರೂಪಾಯಿ ಆಗುತ್ತೆ ಡಿಸ್ಕೌಂಟ್ ಹೋಗಿ, ಫುಲ್ ಲೆದರ್ದು.
ಹತ್ತಿರಕ್ಕೆ ಇಟ್ಕೊಳ್ಳಿ, ಹತ್ತಿರ ಇಟ್ಕೊಳ್ಳಿ ಮೈಕು.
ಹಾಂ, ಇದು ಮತ್ತೆ ಕಾರ್ಡ್ ಹೋಲ್ಡರು, ಇದು ಕಾರ್ಡ್ ಹೋಲ್ಡರು.
ಜೋರಾಗಿ ಮಾತಾಡಿ ಒಂದು ಸ್ವಲ್ಪ.
A T M card, credit card, debit card ಇಡೋಕ್ಕೆ ಇದು ಇನ್ನೂರು ರೂಪಾಯಿ ಆಗುತ್ತೆ. ಎಲ್ಲ ಪ್ಯೂರ್ ಲೆದರ್ ನಮ್ಮದು ಇದು. ಬೆಲ್ಟ್ ಇದೆ, ಇನ್ನೂರ ಐವತ್ತು ಹಿಡ್ಕೊಂಡು ನಾನ್ನೂರು ಐದುನೂರು ರೂಪಾಯಿ ತನಕ ಇದೆ. ಸ್ಲಿಪ್ಪರ್ಸಲ್ಲಿ ಎಂಟುನೂರು ರೂಪಾಯಿದಿದೆ, ಒಂಬೈನೂರದಿದೆ, ಸಾವಿರದಿದೆ. ಶೂ ಒಂಬೈನೂರು, ಸಾವಿರ, ಸಾವಿರದ ಇನ್ನೂರದಿದೆ. ಎಲ್ಲ ಪ್ಯೂರ್ ಲೆದರು. ಇಷ್ಟು ವೆರೈಟಿ ಇದೆ ನಮ್ಮ ಕಡೆ. ನಾವೇ ರೆಡಿ ಮಾಡಿ ನಾವೇ ಸೇಲ್ ಮಾಡೋದು. ಪ್ರತಿ ಖಾದಿ ಉತ್ಸವದಲ್ಲಿ ಎಲ್ಲ ಕಡೆ ಹೋಗ್ತೀವಿ.
ಈಗ ಯಾರಿಗಾರ ಬೇಕು ಅಂದರೆ ವಿಡಿಯೋ ನೋಡಿ ಯಾರು ಬೇಕು ಅಂದ್ರೆ ಆರ್ಡ್ರ್ ಮಾಡಿದ್ರೆ ಕಳಿಸ್ಕೊಡ್ತೀರಾ?
ಬೇಕಂದರೆ ಫೋನ್ ಮಾಡಿದರೆ ನಾವು ಫೋನ್ ಮಾಡಿದರೆ ನಾವು ಫೋನಲ್ಲಿ ಅವ್ರಿಗೆ ವಾಟ್ಸಪ್ಪಿಗೆ ಡಿಸೈನ್ಸ್ ಕಳಿಸ್ತೀವಿ. ಅವ್ರು ಎಸ್ ಅಂದಾಗ ಅವ್ರ ಸೈಜ್ ಕೇಳಿಕೊಂಡು ಕೊರಿಯರ್ ಮಾಡ್ತೀವಿ ಬೇಕಂದರೆ.
ನಂಬರ್ ಹೇಳಿ.
ನಮ್ಮದು mobile number seven four triple one two eight zero seven nine.
ಇನ್ನೊಂದ್ಸರಿ ಜೋರಾಗಿ ಹೇಳಿ.
Mobile number seven four triple one two eight zero seven nine.
Thank you, ಧನ್ಯವಾದಗಳು.
ಧನ್ಯವಾದಗಳು ಸರ್.
ಇಷ್ಟೊತ್ತು ವಿಡಿಯೋ ನೋಡಿದ್ರಲ್ಲ, ಎಷ್ಟು ಚೆನ್ನಾಗಿದೆ ಚಪ್ಪಲಿಗಳು, ಬೆಲ್ಟ್ಗಳು, ಬ್ಯಾಗ್ಗಳು ಎಲ್ಲ, ಶೂಗಳೆಲ್ಲ ನೋಡಿ. ನಾವು ಫಾರಿನ್ ಕಂಪ್ನಿಗಳನ್ನ ಬೆಳೆಸೋದ್ಕಿಂತ ಈ ಥರ ದೇಶೀಯ ಜನತೆಯನ್ನು ಬೆಳೆಸೋದ್ರಿಂದ ನಮ್ಮ ಜನತೆಯೂ ಬೆಳೀತದೆ ಮತ್ತು ಅವ್ರಿಗೆ ಉದ್ಯೋಗನೂ ದೊರಕ್ತದೆ ಅಂತ ಹೇಳ್ತಾ, ಇಷ್ಟ ಆಗಿದೆ ವಿಡಿಯೋ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದರೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ನೋಡಿದ್ದಕ್ಕೆ ತಮ್ಮೆಲ್ಲರಿಗೂ ಧನ್ಯವಾದಗಳು. ಧನ್ಯವಾದಗಳು.